ನಮಸ್ತೆ ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಹೋಗೋರು ಇದ್ದೇ ಇರ್ತಾರೆ ಅನ್ನೋ ಮಾತನ್ನ ನೀವು ಬಹುಶಃ ಕೇಳ್ತಾನೆ ಇರ್ತೀರಾ. ಆದ್ರೆ ಎಷ್ಟೇ ಸಲ ದೊಡ್ಡವರು, ಹಿರಿಯರು ಮತ್ತು ಬೇರೆ ಬೇರೆ ಘಟನೆಗಳಿಂದ ಮೋಸ ಮಾಡೋರ ಬಗ್ಗೆ, ಮೋಸ ಹೋಗೋರ ಬಗ್ಗೆ ಹೇಳ್ತಾ ಇದ್ರು ಕೂಡ ನೀವು ಯಾವತ್ತೂ ಎಚ್ಚೆತ್ಕೊಳ್ಳೋದಿಲ್ಲ. ಹಾಗೆ ಈ ಮಹಿಳೆ, ಇವರು ಧಾರವಾಡ ಮೂಲದ ಮೀನಾಕ್ಷಿ. ಇವರಿಗಾಗಿರೋ ಅನ್ಯಾಯ ಮತ್ತು ಇವರು ಹೋಗಿರೋ ಮೋಸವನ್ನ ಕಂಡ್ರೆ ಬಹುಶಃ ಬೆಚ್ಚಿ ಬೀಳ್ತೀರಾ. ಯಾವ ಸಿನಿಮಾ ಕತೆಗೂ, ಯಾವ ಕಪೋಲ ಕಲ್ಪಿತ ಕತೆಗೂ ಇದು ಕಡಿಮೆ ಇಲ್ಲ. ಸನ್ಯಾಸಿ ಬರೋದು ಅಂದ್ರೇನು, ಭಸ್ಮ ಕೊಡೋದು ಅಂದ್ರೇನು, ಇವರು ಅದನ್ನ ಸೇವಿಸೋದು ಅಂದ್ರೇನು, ನಂತರ ಇವರ ಮಾತೆ ನಿಂತು ಹೋಗೋದು ಅಂದ್ರೇನು, ಅಚ್ಚರಿ ಆಗತ್ತಲ್ಲ. ಆದ್ರೆ ಕಲಿಯುಗದಲ್ಲೂ, ಈಗಿನ ಕಾಲದಲ್ಲೂ, ಈಗಿನ ಮೊಬೈಲ್ ಯುಗದಲ್ಲೂ, ಈಗಿನ ಟೆಕ್ನಾಲಜಿಕಲ್ ಕಾಲದಲ್ಲೂ ಕೂಡ ಇಂತಹ ಮೋಸಗಾರರು, ಮೋಸ ಹೋಗುವವರು ಇದ್ದೇ ಇರ್ತಾರೆ. ಈ ಕತೆ ಏನು ಅಂತ ಬಹುಶಃ ನೀವು ತಲೆ ಕೆಡಿಸ್ಕೊಂಡಿರ್ಬೇಕು. ಡೇಟ್ ಎಲ್ಲ ಕೇಳ್ತೀನಿ, ಕೇಳಿ. ಈ ವಿಡಿಯೋದಲ್ಲಿ ಇರುವ ಮಹಿಳೆಯ ಹೆಸರು ಮೀನಾಕ್ಷಿ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಮಹಿಳೆ. ಇವರು ಒಂದು ದಿನ, ಅಂದ್ರೆ ಸುಮಾರು ಒಂದು ವಾರದ ಹಿಂದೆ ಇವರ ಮನೆ ಮುಂದೆ ಒಬ್ರು ಸನ್ಯಾಸಿ ಬಂದಿದ್ರು. ಬಂದವರು ಭಿಕ್ಷೆಯನ್ನ ಕೇಳಿದ್ದಾರೆ. ಸಹಜವಾಗಿ ಒಬ್ರು ಮಹಿಳೆ ಮನೆಯಲ್ಲಿದ್ದಾಗ ಭಿಕ್ಷೆಯನ್ನ ಹಾಕಿದ್ದಾರೆ. 5 ರೂಪಾಯಿ ಕಾಯಿನ್ ಅನ್ನ ತಗೊಂಡೋಗಿ ಕೊಟ್ಟಿದ್ದಾರೆ. ನಂತರ ಆ ಸನ್ಯಾಸಿ ಯಾವುದೋ ಮೋಡಿ ಮ್ಯಾಜಿಕ್ ಅನ್ನೋ ಹೆಸರಲ್ಲಿ ಆ 5 ರೂಪಾಯಿ ಕಾಯಿನ್ ಅನ್ನು ತಗೊಂಡು ಮೀನಾಕ್ಷಿಯ ಹಣೆಗೆ ಒತ್ತಿದ್ದಾನೆ. ಅದೇನೋ ಮಂತ್ರಗಳನ್ನ ಪಠಿಸಿದ್ದಾನೆ. ನಂತರ ತನ್ನ ಜೇಬಿನಿಂದ ಸ್ವಲ್ಪ ಹಾಲು ಮತ್ತು ಒಂದು ಭಸ್ಮವನ್ನ ತೆಗೆದಿದ್ದಾನೆ. ಅದನ್ನ ಮೀನಾಕ್ಷಿ ಅವರ ಕೈಗೆ ಕೊಟ್ಟು ಸೇವಿಸೋದಕ್ಕೆ ಅಲ್ಲೇ ಅದನ್ನ ತಿನ್ನಿ ಅಂತ ಹೇಳಿದ್ದಾನೆ. ಅದರಂತೆ ಆಕೆ ಮೀನಾಕ್ಷಿ ಎಂಬ ಮಹಿಳೆ ಮಾಡಿದ್ದಾಳೆ. ಸ್ವಾಮೀಜಿ ಹೇಳಿದಂತ ಎಲ್ಲಾ ಮಾತುಗಳನ್ನು ಕೂಡ ಪಾಲಿಸಿದ್ದಾರೆ. ನಮ್ಮ ದೇಶದ ಹೆಣ್ಮಕ್ಳು ಮತ್ತು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಾರಾದ್ರೂ ಸ್ವಾಮಿಗಳು, ಸ್ವಾಮೀಜಿಗಳು ದೇವರ ಹೆಸರಲ್ಲಿ ಬಂದು ಅವತಾರ ಮಾಡಿದ್ರೆ ಅವರು ಹೇಳಿದ್ದನ್ನ ನಾವು ಬಹುಶಃ ಚಾಚು ತಪ್ಪದ ಕೇಳ್ತೀವಿ. ಅವರ ಪಾದರಕ್ಷೆಯನ್ನು ಕೂಡ ಪೂಜೆ ಮಾಡ್ತೀವಿ. ಹಾಗೆ ಪೂಜೆ ಮಾಡ್ಕೊಳ್ಳೋರು ಕೂಡ ಇದ್ದಾರೆ, ಅಷ್ಟು ನಿಷ್ಠಾವಂತರು ಮತ್ತು ಸತ್ಯವಂತರಾಗಿರ್ತಾರೆ. ಆದ್ರೆ ಕಳ್ಳ ಸ್ವಾಮೀಜಿಗಳನ್ನ ನಾವು ಈ ಗುಂಪಿನಲ್ಲಿ ಗುರುತಿಸೋದಿಲ್ಲ. ಹಾಗೆ ಮೀನಾಕ್ಷಿ ಅವರು ಸ್ವಾಮೀಜಿ ಹೇಳಿದಂತ ಮಾತನ್ನ ಅಕ್ಷರಶಃ ಪಾಲಿಸಿದ್ದಾರೆ. ಆದ್ರೆ ಮುಂದೆ ಆಗಿದ್ದು ಮ್ಯಾಜಿಕ್ ಅಲ್ಲ, ಈ ಮೀನಾಕ್ಷಿ ಅವರ ಬದುಕಿನ ಅತ್ಯಂತ ಘೋರವಾದಂತ ಒಂದು ಘಟನೆ.
ಒಬ್ಬರು ಭಿಕ್ಷುಕ್ರು ಅಂತ ಬಂದಿದ್ರು, ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು. ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು, ನಮ್ಮ ಮನೆಯವ್ರು ಒಳಗಿದ್ರು. ನೀಡಿರಿ ಅಂತೇಳಿ ಆಮೇಲೆ ಬಂದು ನೀಡಬೇಕು ಅಂತೇಳಿ 5 ರೂಪಾಯಿ ಕೊಟ್ರು ಅವರಿಗೆ.
ಆ 5 ರೂಪಾಯಿ ತೊಗೊಂಡು ಅವ್ರ ಹಣೆಗೆ ಒಂದು ಭಸ್ಮ ಇರ್ತೈತೆ ಅವ್ರ ಕಡೆ ಬಿಳಿದು, ಆ ಭಸ್ಮ ಹಚ್ಚಿದ್ರು. ಆ ನಂತರ ಅವ್ರು ಈ ಪ್ರಸಾದ ತೊಗೊಂಡು ಬಾಯಾಗ ಹಾಕೋರಿ ಅಂತೇಳಿ ಕೊಟ್ರಂತ. ಆ ಪ್ರಸಾದ ತೊಗೊಂಡು ಅವ್ರು ಬಾಯಾಗ ಹಾಕ್ಕೊಂಡ್ರು. ಅವರು ಬಾಯಾಗ ಕೊಟ್ಟು ಅವರು ಹೋದರು. ಇವರು ಬಂದು ಒಳಗೆ ಕುಂತು ಒಂದು 5-10 ನಿಮಿಷಕ್ಕೆ ಇವ್ರದ್ದು ನ್ಯಾಲ್ಗೆ ದಪ್ಪ ಆಯ್ತು, ಮಾತಾಡೋಕೆ ಬರಲಿಲ್ಲ. ಮತ್ತು ಇಲ್ಲಿ ಕುತ್ತಿಗೆ ಅಂತಕ್ಕೆ ದಪ್ಪ ಆಗೋದು, ಮೈ ಕೈ ವಜ್ಜಾಗೋದು, ಈ ಥರ ಮೋಸ ಅನ್ಯಾಯ ಆಗೈತೆ ರೀ ಅದು. ಮತ್ತೊಬ್ರಿಗೆ ಇದು ಆಗಬಾರ್ದು, ಮತ್ತೊಬ್ಬರಿಗೆ ಆಗದಂಗೆ ನೋಡ್ಕೋಬೇಕು. ಈಗ ನಮಗೆ ನೋಡಿರಿ, ಮತ್ತು ನಾಲ್ಕು ಮಕ್ಳು ಅದಾವೆ, ಎಷ್ಟು ತ್ರಾಸು ನೋಡಿರಿ ನಮ್ಮ ಜೀವನಕ್ಕೆ. ಅವ್ರು ಕೂಡ ಮಾತಾಡೋಕೆ ಬರೋಂಗಿಲ್ಲ, ನಮ್ಮ ಕೂಡ ಮಾತಾಡೋಂಗಿಲ್ಲ, ಏನಿಲ್ಲ ರೀ. ಇವತ್ತಿಗೆ 6 ದಿವಸ ಆತು ರೀ, ಶುಕ್ರವಾರ ದಿವಸ ಆಗೈತೆ ರೀ ಇದು. ಬೆಳಗ್ಗೆ 10 ಗಂಟೆಗೆ, 10, 10:30ಗೆ ಆಗೈತೆ ರೀ ಇದು. ಇದಕ್ಕೆ.
ಅಲ್ಲಿವರೆಗೂ ಕೂಡ ಚೆನ್ನಾಗಿ ಮಾತಾಡ್ತಿದ್ದ ಮೀನಾಕ್ಷಿ ಅವರ ನಾಲಿಗೆ ಏಕಾಏಕಿ ಬಿದ್ದೋಗಿದೆ. ಅಂದ್ರೆ ಮಾತನಾಡೋದಕ್ಕೆ ಪರದಾಡುವಂತಹ, ತೊದಲುವಂತಹ ಪರಿಸ್ಥಿತಿ ಬಂದಿದೆ. ಇದು ನಾವು ಹೇಳ್ತಾ ಇರೋದು ಯಾವುದೋ ಕಪೋಲ ಕಲ್ಪಿತ ಕಥೆ ಅಲ್ಲ, ಧಾರವಾಡದಲ್ಲಿ ನಡೆದಿರುವಂತಹ ಸತ್ಯ ಕಥೆ. ಅದನ್ನ ಅವರ ಕುಟುಂಬಸ್ಥರು ವಿವರಿಸಿದ್ದಾರೆ ನೋಡಿ. ಎಸ್ ಸ್ನೇಹಿತರೆ, ನೀವು ಇಷ್ಟೊತ್ತು ಕೇಳಿಸ್ಕೊಂಡಿದ್ದು ಸತ್ಯ. ಕುಟುಂಬಸ್ಥರು ಹೇಳಿದ ಹಾಗೆ ಒಬ್ಬ ಸ್ವಾಮೀಜಿ ಬಂದಿದ್ದಾನೆ, ಕಾವಿ ಬಟ್ಟೆ ಧರಿಸಿದ್ರು. ಆ ಧರಿಸಿದಂತ ಸ್ವಾಮೀಜಿ ಬಂದು ಮೀನಾಕ್ಷಿ ಅವ್ರ ಜೊತೆಗೆ ಮಾತನಾಡಿದಾನೆ, ಭಿಕ್ಷೆಯನ್ನ ಕೇಳಿದಾನೆ, ಕಾಯಿನನ್ನ ಕೊಟ್ಟಿದ್ದಾರೆ, ಭಸ್ಮವನ್ನ ಕೊಟ್ಟಿದ್ದಾರೆ. ಆದ್ರೆ ಆ ಸ್ವಾಮೀಜಿ ಕೊಟ್ಟಂತದ್ದು ಯಾವ ರೀತಿ ಭಸ್ಮ ಅನ್ನೋದು ಗೊತ್ತಿಲ್ಲ, ಹಾಲಲ್ಲಿ ಏನಿತ್ತು ಅನ್ನೋದು ಗೊತ್ತಿಲ್ಲ. ಮೀನಾಕ್ಷಿ ಅವರು ತಕ್ಷಣ ಗಾಬರಿಯಾಗಿದ್ದಾರೆ, ಕಿರ್ಚೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಧ್ವನಿ ಬಂದಿಲ್ಲ. ಮನೆಯವರಿಗೆ ತಿಳಿಸ್ಬೇಕನ್ನೋ ಪ್ರಯತ್ನ ಮಾಡಿದ್ದಾರೆ, ಆಗ್ಲಿಲ್ಲ. ನಂತರ ತಕ್ಷಣವೇ ಸ್ವಲ್ಪ ಹೊತ್ತಿನ ನಂತರ ಕುಟುಂಬಸ್ಥರು ಆಗಮಿಸಿದ್ದಾರೆ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಆದ್ರೂ ಕೂಡ ಅವರಿಗೆ ಮಾತನಾಡುವಂತ ಶಕ್ತಿ ಇದುವರೆಗೂ ಬಂದಿಲ್ಲ. ಇದರ ಬಗ್ಗೆ ಕುಂದಗೋಳ ಪೊಲೀಸ್ ಸ್ಟೇಷನ್ ನಲ್ಲಿ ಪ್ರಕರಣ ದಾಖಲಾಗಿದೆ. ಆ ಕಳ್ಳ ಸ್ವಾಮೀಜಿಗೋಸ್ಕರ ಇಡೀ ಧಾರವಾಡದಂತ ಹುಡುಕಾಟ ನಡೆದಿದೆ, ಆದ್ರೂ ಕೂಡ ಇದುವರೆಗೂ ಅವನ ಪತ್ತೆಯಾಗಿಲ್ಲ. ಸೊ ನಾವು ಈ ವಿಡಿಯೋ ಮೂಲಕ ಏನು ಅರ್ಥಕೊಳ್ಬಹುದು ಅಂತ ಹೇಳಿದ್ರೆ, ನಾನು ಆಗ್ಲೇ ಆರಂಭದಲ್ಲಿ ಹೇಳಿದೆ, ಮೋಸ ಮಾಡೋರು, ಮೋಸ ಹೋಗೋರು, ಇದೆಲ್ಲ ಮಾತುಗಳನ್ನ ಕೇಳೋದಕ್ಕಿಂತ ನಾವು ಸ್ವಲ್ಪ ಅಲರ್ಟ್ ಆಗಿರೋಣ. ನಮ್ಮ ಮನೆ ಮಂದಿ ಬಗ್ಗೆ, ನಮ್ಮ ಮನೆಯಲ್ಲಿರುವ ಮಹಿಳೆಯರ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಎಷ್ಟು ಜಾಗರೂಕರಾಗಿ ಇದ್ರೂ ಕೂಡ ಸಾಲೋದಿಲ್ಲ. ಇಂತಹ ಘಟನೆಗಳಿಗೆ ನಾವು ಎಚ್ಚರ ಇದ್ರಷ್ಟೇ ಫುಲ್ ಸ್ಟಾಪ್ ಇಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಹಾಗೆ ಈ ರೀತಿಯ ಘಟನೆಗಳು ಏನಾದ್ರೂ ನಿಮ್ಮ ಊರಲ್ಲಿ ಕಂಡು ಬಂದಿದ್ರೆ ದಯವಿಟ್ಟು ಗಮನಕ್ಕೆ ತನ್ನಿ. ನಮ್ಮ ಈ ಚಾನಲ್ ಅನ್ನ ಆಶೀರ್ವದಿಸಿ. ಧನ್ಯವಾದಗಳು.